ಬೆಳಗಾವಿ ಕ್ಯಾಂಪ್ನ ಹಜರತ್ ಪೀರ್ ಹಟ್ಟಿ ಅಸಾದ್ ಖಾನ್ ದರ್ಗಾಕ್ಕೆ ಸೇರಿದ ಜಮೀನನ್ನ ಮರಳಿ ನೀಡಬೇಕು ಎಂದು ಆದೇಶವಿದ್ದರೂ ನ್ಯಾಯಾಲಯದ ಆದೇಶವನ್ನ ಪಾಲಿಸದ ಬೆಳಗಾವಿ ಉಪವಿಭಾಗಾಧಿಕಾರಿಗಳ ವಿರುದ್ಧ ಜಿಲ್ಲಾಧಿಕಾರಿಗಳ ಕಾರ್ಯಾಲಯವೆದುರು ಮುಸ್ಲಿಂ ಫೋರಂನ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇಂದು ಬೆಳಗಾವಿಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಆಗಮಿಸಿದ ಮುಸ್ಲಿಂ ಫೋರಂನ ಪದಾಧಿಕಾರಿಗಳು ಬೆಳಗಾವಿ ಉಪವಿಭಾಗಾಧಿಕಾರಿಗಳ ನಡೆಯನ್ನ ಖಂಡಿಸಿ ಧಿಕ್ಕಾರವನ್ನ ಕೂಗಿ ಪ್ರತಿಭಟಿಸಿದರು.
We want justice. We want justice. We want justice. We want justice. Want justice. We want justice.
ಈ ಸಂದರ್ಭದಲ್ಲಿ ಮಾತನಾಡಿದ ಐಎ ಮುಲ್ಲಾ ಅವರು, ಬೆಳಗಾವಿಯ ನಾನಾವಾಡಿಯಲ್ಲಿ ಬೆಳಗಾವಿ ಕ್ಯಾಂಪ್ನ ಹಜರತ್ ಪೀರ್ ಹಟ್ಟಿ ಅಸಾದ್ ಖಾನ್ ಹಟ್ಟಿ ದರ್ಗಾದ ಇಪ್ಪತ್ತೆರಡು ಗುಂಟೆ ಆಸ್ತಿ ನೋಂದೀಕೃತವಾಗಿದೆ. ಆದರೆ ಇವರು ಕಾನೂನು ವಿರುದ್ಧವಾಗಿ ತಮ್ಮ ಹಕ್ಕನ್ನ ಹೇಳಿಕೊಳ್ತಿದ್ದಾರೆ. ಜಮೀನನ್ನ ಅಕ್ರಮವಾಗಿ ಸ್ವಾಧೀನಪಡಿಸಿಕೊಂಡಿದ್ದಾರೆ. ಇದರ ವಿರುದ್ಧ ವಕ್ಫ್ ಬೋರ್ಡ್ನಲ್ಲಿ ಕೇಸ್ ಕೂಡ ದಾಖಲಿಸಲಾಗಿದೆ. ಈ ಅಕ್ರಮ ಭೂಸ್ವಾಧೀನವನ್ನ ತೆರವುಗೊಳಿಸಬೇಕು. ದರ್ಗಾದ ಆಸ್ತಿಯನ್ನ ದರ್ಗಾಗೆ ಮರಳಿ ನೀಡಬೇಕು. ಈ ಕುರಿತು ನ್ಯಾಯಾಲಯವು ಆದೇಶವೂ ಸಹ ನೀಡಿದೆ. ಆದರೆ ಬೆಳಗಾವಿಯ ಉಪವಿಭಾಗಾಧಿಕಾರಿಗಳ ಬಳಿ ಆದೇಶ ನೀಡುವುದು ಬಾಕಿ ಇದೆ. ಈ ಕುರಿತು ಕೂಡಲೇ ಆದೇಶ ಜಾರಿ ಮಾಡಬೇಕು. Belagavi AC Karnataka ಸರ್ಕಾರದ ವಿರುದ್ಧ ಕೆಲಸವನ್ನ ಮಾಡುತ್ತಿದ್ದಾರೆ. ಹೈಕೋರ್ಟ್ ಮತ್ತು ಜಿಲ್ಲಾಧಿಕಾರಿಗಳ ಆದೇಶವನ್ನ ಗೌರವಿಸಿಲ್ಲ. ಮೂರು ಪ್ರಕರಣ ದಾಖಲಿಸಿದ್ರೂ ಕ್ಯಾರೆ ಎನ್ನುತ್ತಿಲ್ಲ ಎಂದು ಆರೋಪಿಸಿದರು.
ಈಗ ಉಪಸ್ಥಿತ ಆದ ಧರ್ನಾನಲ್ಲಿ ಆ, ಶಕೀಲ್ ವಕೀಲ್ ಸಾಹೇಬ್ರೆ, ಇಮ್ತಿಯಾಜ್ ಮುಜಾವರ್ ಅವರೇ, ಉಮರ್ ಮುಜಾವರ್ ಅವರೇ, ಎಲ್ಲ ಹಟ್ಟಿ ಅಸದ್ ಖಾನ್ ದರ್ಗಾದ ಮುಜಾವರ್ ಅವರು ಮತ್ತೆ ಮುಸಲ್ಮಾನ್ ಫೋರಮ್ದವರು ಎಲ್ಲರಿಗೆ ಸ್ವಾಗತ ಮಾಡ್ತೇನೆ. ನಾವು ಎಲ್ಲ ವಕೀಲರು, ನಮ್ಮ ಇವರು ನದಾಫ್ ಅಡ್ವೊಕೇಟ್ ಅವರು, ನಾವು ಈಗ ಯಾಕೆ ಬಂದೇವು ಅಂತ ಅಂದ್ರೆ ನಮ್ಮ ವಕ್ಫ್ ಪ್ರಾಪರ್ಟಿ ಮುಲ್ಲಾ ಅವರೇ ಬರ್ರಿ. ಈಗ ಹಟ್ಟಿ ಅಸದ್ ಖಾನ್ ದರ್ಗಾದು ಪ್ರಾಪರ್ಟಿ ರಿಜಿಸ್ಟರ್ ಪ್ರಾಪರ್ಟಿ ಇದೆ. Survey number thirty four bar eleven twenty two guntas Nanawadi ಬೆಲ್ಗಾಂನಲ್ಲಿ ಇದೆ. ಅದು ಬಾಂಬೆ ಪಬ್ಲಿಕ್ ಟ್ರಸ್ಟ್ ನಲ್ಲಿ ರಿಜಿಸ್ಟರ್ ಇದೆ ಮತ್ತೆ ಗ್ಯಾಜೆಟ್ ನೋಟಿಫಿಕೇಶನ್ ಸುಧಾ ಆಗಿದೆ. ಈ ಬೆಲ್ಲಾವಸ್ತ ಕಂಪನಿ ಏನೈತಿ, ಮಿಸಸ್ ಆದಮ್ ರಿಯಾಲಿಟೀಸ್ ಪಾರ್ಟ್ನರ್ಸ್ ಲಿಮಿಟೆಡ್ ಅವರು ಓನರ್ಶಿಪ್ ಇಲ್ಲಿಗಲಿ ಕ್ಲೇಮ್ ಮಾಡಿಕತ್ತಾರ. ನಾವು ವಕ್ಫ್ ಬೋರ್ಡ್ಗೆ ಕೇಸ್ ಹಾಕಿದ್ರು.
One fifty seven inquiry number one fifty seven of two thousand eleven Waqf Board C O ಅವರು ಆರ್ಡರ್ ಮಾಡಿದ್ರಿ, ಇಲ್ಲಿಗಲ್ ಆಕ್ಯುಪೇಷನ್ ಐತಿ ಇವ್ರದ್ದು, ಇವ್ ತೆಗಿಬೇಕು. ಇವ್ರು ಏನ್ ಕಬ್ಜಾ ಏನೈತಿ ಅಲ್ಲ, ಅನ್ಆಥರೈಸ್ ಐತಿ, ಇಲ್ಲಿಗಲ್ ಐತಿ, ಗೈರ್ ಕಾನೂನಿ ಐತಿ, ಅದು ತೆಗಿಬೇಕು. ಮತ್ತು ಇವು ಎಲ್ಲಾ ಪ್ರಾಪರ್ಟಿ ಏನೈತಿ ಅವರ ವಕ್ಫ್ ಇನ್ಸ್ಟಿಟ್ಯೂಷನ್ಗೆ ಹಟ್ಟಿ ಅಸದ್ ಖಾನ್ ದರ್ಗಾಗೆ ರಿಸ್ಟೋರ್ ಮಾಡಬೇಕು ಅಂತ ಆರ್ಡರ್ ಆಗೈತಿ ಮೊದಲು. ಈಗ ಮ್ಯಾಟರ್ ಅಸಿಸ್ಟೆಂಟ್ ಕಮಿಷನರ್ ಬೆಲ್ಗಾಮ್ ಕಡೆ ಮ್ಯಾಟರ್ ಪೆಂಡಿಂಗ್ ಐತಿ. ಅವ್ರ ಅವರು ಫಿಫ್ಟಿ ಫೋರ್ ನಲ್ಲಿ ವಕ್ಫ್ ಆಕ್ಟ್ ನೈನ್ಟೀನ್ ನೈನ್ಟಿ ಫೈವ್ ನಲ್ಲಿ ಏನು ಆರ್ಡರ್ ಮಾಡಿದಾರಲ್ಲ, ಅದು ಡಿ ಸಿ ಸಾಹೇಬ್ ಬಂದ್ರು, ಅದು ಇವರು Waqf Act nineteen fifty five ಪ್ರಕಾರ ನೀವು ಆರ್ಡರ್ ಮಾಡಬೇಕು. ಅಸಿಸ್ಟೆಂಟ್ ಕಮಿಷನರ್ ಇವರು ಅಸಿಸ್ಟೆಂಟ್ ಕಮಿಷನರ್ ಆರ್ಡರ್ ಮಾಡ್ತಾ ಇಲ್ಲ.
ಈ ಸಂದರ್ಭದಲ್ಲಿ ಶಕೀಲ್, ಇಫ್ತಿಯಾಸ್ ಮುಜಾವರ್, ಉಮರ್ ಮುಜಾವರ್, ಎಬಿ ಮುಜಾವರ್, ಎಸ್ಕ್ಯೂ ಮುಜಾವರ್ ಸೇರಿದಂತೆ ಇನ್ನುಳಿದವರು ಭಾಗಿಯಾಗಿದ್ದರು. Sankalp Shinde, K M M Kannada News, Belagavi.